ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Hithu Yadav ಯೂಟ್ಯೂಬ್ ಚಾನಲ್. ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಷಯನ ನಿಮಗೆ ತಿಳಿಸ್ಕೊಳಕ್ಕೆ. ಅದೇನೆಂದರೆ ಆಂಜನೇಯ ಸಂಕಲ್ಪ. ಈ ಸಂಕಲ್ಪ ಮಾಡಿದ್ರೆ ಸ್ವಯಂ ಆಂಜನೇಯ ಸ್ವಾಮಿನೇ ಬಂದು ನಿಮಗೆ ಹೆಲ್ಪ್ ಮಾಡ್ತಾನೆ, ನಿಮ್ಮ ವಿಶಸ್ನ ಫುಲ್ಫಿಲ್ ಮಾಡ್ತಾನೆ. ಸೊ ಇದನ್ನು ಮಾಡಿರೋ ಎಷ್ಟೋ ಜನ ಅವರ ವಿಶಸ್ನ ಫುಲ್ಫಿಲ್ ಮಾಡ್ಕೊಂಡಿದ್ದಾರೆ, ಇನ್ನೆಷ್ಟೋ ಜನ ಮಾಡಿದ್ದಾರೆ ಬಟ್ ಫುಲ್ಫಿಲ್ ಮಾಡ್ಕೊಂಡಿಲ್ಲ. ಇದ್ರ ಕಾರಣಗಳೇನು ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಂಜನೇಯ ಸಂಕಲ್ಪ. ಈ ಸಂಕಲ್ಪನ ಮಾಡಿದ್ರೆ ಸ್ವಯಂ ಆಂಜನೇಯನೇ ಬಂದು ನಿಮಗೆ ಹೆಲ್ಪ್ ಮಾಡ್ತಾನೆ. ಹಾಗೆ ತುಂಬ ಜನ ಈ ಸಂಕಲ್ಪ ಮಾಡಿರೋರು ಅವರ ಆಸೆಗಳು ಫುಲ್ಫಿಲ್ ಆಗಿದೆ ಅಂತ ಹೇಳ್ತಾರೆ. ಅಂಡ್ ಮತ್ತೆ ಸ್ವಲ್ಪ ಜನಕ್ಕೆ ಕ್ಲಿಯರ್ ಆಗಿ ಅರ್ಥನೇ ಆಗಿಲ್ಲ. ಯಾಕಂದ್ರೆ ಅವರ ಆಸೆಗಳು ಮತ್ತೆ ಅವ್ರ ವಿಶಸ್ಗಳೇನಿತ್ತು ಅದು ಫುಲ್ಫಿಲ್ ಆಗಿಲ್ಲ. ನಾನೀಗ ಈ ಸಂಕಲ್ಪನ ಹೇಗೆ ಮಾಡೋದು ಅಂತ ಡೀಟೈಲ್ ಆಗಿ ಹೇಳ್ತೀನಿ, ಬನ್ನಿ. ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯ ವಿಷಯ ಏನಂದರೆ, ನಿಮ್ಮ ಯೂಟ್ಯೂಬ್ ಅಥವಾ Facebook, whatever it is, ಆ ಫೀಡಲ್ಲಿ ಈ ವಿಡಿಯೋ ಬಂತು ಅಂದರೆ ನಿಮಗೂ ಈ ವಿಡಿಯೋಗೂ ಏನೋ ಒಂದು ಕನೆಕ್ಟ್ ಇದೆ ಅಂತ, ನಿಮಗೆ ಏನೋ ಒಂದು ವಿಷಯ ಈ ವಿಡಿಯೋದಲ್ಲಿ ಕನೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಸ್ಟಾರ್ಟ್ ಮಾಡೋಣ. ಲೈಫಲ್ಲಿ ಎಷ್ಟೇ ಕಷ್ಟ ಇದ್ರೂ ಒಂದೇ ಸೊಲ್ಯೂಷನ್, ಹನುಮಾನ್ಜಿ, ನಮ್ಮ ಆಂಜನೇಯ. ಸಂಕಟ್ ಕಟೆ ಮಿಟೆ ಸಬ್ ಪೀರ, ಜೋ ಸುಮಿರೆ ಹನುಮಾನ್ ಬಲ್ಬೀರ ಅಂತ ಈ ಶ್ಲೋಕ ಏನು ಹೇಳುತ್ತೆ ಅಂದರೆ, ಯಾರ್ಯಾರೆಲ್ಲ ಆಂಜನೇಯನ್ನ ನಂಬ್ತೀರಾ, ಆಂಜನೇಯನ ಆರಾಧನೆ ಮಾಡ್ತೀರಾ, ಅವ್ರಿಗೆಲ್ಲ ಸ್ವಯಂ ಆ ಆಂಜನೇಯನೇ ಬಂದು ನಿಮ್ಮ ಎಂಥದೇ ಕಷ್ಟಗಳಿರಲಿ, ಎಂಥದೇ ನೋವುಗಳಿರಲಿ, ನಿಮ್ಮ ಎಂಥದೇ ಕೋರಿಕೆಗಳಿರಲಿ ಬಂದು ಈಡೇರಿಸ್ತಾನೆ ಅನ್ನೋ ಒಂದು ನಂಬಿಕೆ. ಈ ಒಂದು ಸಂಕಲ್ಪನ ನಾವು ಸತತ 11 ದಿನಗಳ ಕಾಲ ಮಾಡಬೇಕು. ಕಟ್ಟುನಿಟ್ಟಾಗಿ ಈ ಒಂದು ಸಂಕಲ್ಪನ ಮಾಡಬೇಕು. ಯಾಕಪ್ಪ ಅಂದರೆ ನಾವು ಡೈರೆಕ್ಟಾಗಿ ಆ ಹನುಮಂತನ ಸಹಾಯ ಕೇಳ್ತಾ ಇದ್ವಿ, ಆ ಆಂಜನೇಯನ ಸಹಾಯ ಕೇಳ್ತಾ ಇದ್ವಿ. ಸಂಕಲ್ಪ ಏನಾದರೂ ನೀವು ಕಂಪ್ಲೀಟ್ ಮಾಡಿದ್ರಿ ಅಂದ್ಕೊಳ್ಳಿ, ನಿಮ್ಮ ಏನು ಪ್ರಾಬ್ಲಮ್ಸ್ ಇರ್ತವೆ, ನಿಮ್ಮ ಏನು ಕೋರಿಕೆಗಳಿರುತ್ತೆ, ಅದು 100 100 100% ಫುಲ್ಫಿಲ್ ಆಗುತ್ತೆ. ಎಷ್ಟು ಕಷ್ಟಗಳಿರುತ್ತೆ ಪ್ರತಿಯೊಂದು ನೆಲಸಮ ಆಗೋಗುತ್ತೆ, ಏನೇ ಕಷ್ಟಗಳಿರಲ್ಲ ಅದರ ನಂತರ. ಆದರೆ ಇದನ್ನು ಕಂಪ್ಲೀಟ್ ಮಾಡೋದು ನೀವು ಅಂದ್ಕೊಂಡಿರೋ ಸುಲಭನೇ ಅಲ್ಲ, ತುಂಬ ಕಷ್ಟ. ಯಾಕಂದರೆ ಸ್ವಯಂ ಹನುಮಂತನೇ ನಿಮ್ಮನ್ನು ಪರೀಕ್ಷೆ ಮಾಡ್ತಾನೆ, ಆ ಸ್ವಯಂ ಭಗವಂತನೇ ನಿಮ್ಮ ಸ್ಥಿರತೆನ ಪರೀಕ್ಷೆ ಮಾಡ್ತಾನೆ. ಈ ಸಂಕಲ್ಪನ 11 ದಿನ ಮಾಡಬೇಕು.
ಪ್ರತಿದಿನ 11 ಸಾರ್ತಿ ಬೆಳಿಗ್ಗೆನೆ ಎದ್ದು ಈ ಒಂದು ಹನುಮಾನ್ ಚಾಲೀಸನ ನೀವು ಹೇಳಬೇಕಾಗುತ್ತೆ ಆಗಿರಬೇಕು. ಇನ್ನೊಂದು ಕೇಳಿಸ್ಕೊಳ್ಳಿ, ನಿಮ್ಮ ಕೋರಿಕೆ ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡೋ ರೀತಿ ಇರಬಾರ್ದು. ಅದು ಇನ್ನೊಬ್ಬರಿಗೆ ಕೆಟ್ಟದ್ದಾಗೋ ಥರ ನಿಮ್ಮ ಕೋರಿಕೆ ಇದ್ದರೆ ಅದು ನಿಮಗೆ ಸಕ್ಸಸ್ ಆಗ. ಈ ಸಂಕಲ್ಪನ ನೀವು ಯಾವಾಗಲೇ ಸ್ಟಾರ್ಟ್ ಮಾಡಬೇಕಂದ್ರೂ ಮಂಗಳವಾರದೊತ್ತೇ ಸ್ಟಾರ್ಟ್ ಮಾಡಬೇಕು. ಇದನ್ನು 11 ದಿನ ನೀವು ಏನು ಓದ್ತೀರಾ ಹನುಮಾನ್ ಚಾಲೀಸ, ಅದನ್ನು ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಓದಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಪ್ರತಿದಿನ ಬೆಳಿಗ್ಗೆ 3:30ರಿಂದ 5:30, ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೆದ್ದು ಮೊದಲನೇದಾಗಿ ಸ್ನಾನನ ಮಾಡಬೇಕು. ಸ್ನಾನ ಮಾಡಿದ ನಂತರ ನೀವು ಹೊಸ ಬಟ್ಟೆಗಳನ್ನ ಧರಿಸ್ಬೇಕು. ಅಂದರೆ ಹೊಸ ಬಟ್ಟೆಗಳನ್ನ ಅಂದರೆ ಪ್ರತಿದಿನ ಅಂಗಡಿಯಿಂದ ತಂದು ಹಾಕೊಳ್ಳಿ ಅಂತ ಹೇಳಲ್ಲ, ನೀಟಾಗಿ ವಾಶ್ ಮಾಡಿರೋ ಬಟ್ಟೆಗಳನ್ನ ಧರಿಸ್ಬೇಕು. ಮತ್ತು ಅದನ್ನು ಇದಕ್ಕಿಂತ ಮುಂಚೆ ತೊಳೆಯೋದಕ್ಕಿಂತ ಮುಂಚೆ ಹಾಕ್ಕೊಂಡಿರಬಾರ್ದು. ತೊಳೆದ ನಂತರ ಹಾಕ್ಕೊಂಡಿರೋ ಬಟ್ಟೆನೇ ನೀವು ಪ್ರತಿದಿನವೂ ಹೊಸ ಹೊಸ ಬಟ್ಟೆಗಳನ್ನ ಹಾಕೋಬೇಕು. ನೆಕ್ಸ್ಟ್ ನೀವು ಒಂದು ಆಂಜನೇಯನ ಫೋಟೋನ ತಗೋಬೇಕು. ಆಂಜನೇಯ ಫೋಟೋನ ಮುಂದೆ ನೀವು ಕೂತ್ಕೊಂಡು ಈ ಒಂದು ಹನುಮಾನ್ ಚಾಲೀಸ್ನ ಹೇಳಬೇಕಾಗುತ್ತೆ. ತಗೊಂಡು ಮನೇಲೇ ಇರೋ ಒಂದು ಹತ್ತಿನ ತಗೊಂಡು ದೀಪದಲ್ಲಿ ಹಾಕಿ ದೀಪನ ಹಚ್ಚಿಟ್ಕೊ. ಹಾಗೆ ಹನುಮಂತನಿಗೆ ಅಂದರೆ ಆಂಜನೇಯನಿಗೆ ಪ್ರಸಾದ ಕೂಡ ಇಡಬೇಕಾಗುತ್ತೆ. ಅಂದರೆ ಹಣ್ಣು ಹಂಪಲು ಮತ್ತು ಸ್ವಲ್ಪ ಸ್ವೀಟ್ ಏನಾದರೂ ನೀವು ಇಡಬೇಕಾಗುತ್ತೆ. ಮತ್ತು ಹಾಕ್ಕೊಂಡಿರೋ ಬಟ್ಟೆನ ನೀವು ಯಾವುದೇ ಕಾರಣಕ್ಕೂ ಮತ್ತೆ ಹಾಕ್ಕೊಂಡು ಈ ಸಂಕಲ್ಪನ ಮಾಡಕ್ಕೆ ಹೋಗ್ಕೊಂಡಿದ ನಂತರ ನೀವು ಸತತ 11 ಬಾರಿ ಹನುಮಾನ್ ಚಾಲೀಸ್ನ ಓದಬೇಕಾಗುತ್ತೆ. ಓದೋ ಮಧ್ಯದಲ್ಲಿ ನೀವು ಬೇಕಾದರೆ ಒಂದು 2 ನಿಮಿಷ ಗ್ಯಾಪ್ನ ತಗೋಬೋದು. ಬಟ್ ಯಾವುದೇ ಕಾರಣಕ್ಕೂ ನೀವು ಕೂತಿರೋ ಜಾಗನ ಚೇಂಜ್ ಮಾಡಬಾರ್ದು. ಅದು ಎಂಥದೇ ಪರಿಸ್ಥಿತಿಲೂ ನೀವು ಕೂತಿರೋ ಜಾಗನ ಚೇಂಜ್ ಮಾಡಬಾರ್ದು. ಆ ಚೇಂಜ್ ಮಾಡಿದ್ರೆ ಆ ಒಂದು ಸಂಕಲ್ಪಕ್ಕೆ ಅರ್ಥ ಇರಲ್ಲ. ನೀವು ಬೇಕಾದರೆ ಇಟ್ಟಿರೋ ಪ್ರಸಾದನ ತಿನ್ಬೋದು, ಹಾಗೆ ನಿಮ್ಮ ಮನೆಯವ್ರಿಗೂ ಕೊಡ್ಬೋದು. ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ಚಾಲೀಸ್ ಹನುಮಾನ್ ಚಾಲೀಸ್ನ ಓದಿ ಮುಗಿಸಿದ ಮೇಲೆ ಕೊನೆಗೆ ನೀವು ತುಳಸಿದಾಸ್ ಅಂತ ಹೇಳಬಾರ್ದು, ಬದಲಾಗಿ ನಿಮ್ಮ ಹೆಸರನ್ನ ಹೇಳ್ಕೋಬೇಕು. 11th day ಯಾವಾಗ ನೀವು ಹನುಮಾನ್ ಚಾಲೀಸ್ನ ಓದಿ ಮುಗಿಸ್ತೀರಾ ಆವತ್ತು ಕೊನೆ ಬಾರಿ ಒಂದು ಸಾರಿ ನೀವು ಬಜರಂಗ್ ಬಾನ್ನ ಓದಬೇಕು. ಯಾಕಂದರೆ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಸ್ವಯಂ ಹನುಮಂತನೇ ಮನುಷ್ಯ ರೂಪದಲ್ಲಿ ಬಂದು ನಿಮಗೆ ಯಾವ ರೀತಿ ಹೆಲ್ಪ್ ಮಾಡ್ತಾನೆ, ಹೆಲ್ಪ್ ಮಾಡಿದಾನೆ ಅಂತ ಹೇಳಿದ್ದಾರೆ. ಇದನ್ನು 10 ಜನ ಸ್ಟಾರ್ಟ್ ಮಾಡಿದರೆ ಇದನ್ನು ಕಂಪ್ಲೀಟ್ ಮಾಡೋದು ಕೇವಲ ಇಬ್ಬರು ಮಾತ್ರ. ಇನ್ನು 8 ಜನ ಇದನ್ನು ಮಾಡೋದ್ರಲ್ಲಿ ವಿಫಲ ಆಗ್ತಾರೆ. ಯಾಕಂದರೆ ಇದು ಮಾಡೋದು ಅಷ್ಟು ಈಸಿಯಾಗಿ ಇರಲ್ಲ. ಈ ಸಂಕಲ್ಪ ಮಾಡಬೇಕಾದ್ರೆ ನೀವೊಂದು ಫೀಲ್ ಆಗಬೇಕು, ಸ್ವಯಂ ನನ್ನೊಳಗಡೆನೆ ಹನುಮಂತ ಇದ್ದಾನೆ. ಮಾಡಬೇಕಂದ್ರೆ ತುಂಬ ನಿಯಮಗಳಿದೆ, ತುಂಬ ರೂಲ್ಸ್ ಇದೆ. ಅದೇನಂದರೆ, ಈ ಒಂದು ಸಂಕಲ್ಪನ ಮಾಡಬೇಕಾದ್ರೆ ಬ್ರಹ್ಮಚರ್ಯನ ನೀವು ಪಾಲಿಸ್ಬೇಕಾಗುತ್ತೆ. ಆಲ್ಕೋಹಾಲ್ ಕುಡಿಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಕೋಪ ಮಾಡ್ಕೋಬಾರ್ದು.
ಇಷ್ಟರಲ್ಲಿ ಏನಾದರೂ ನೀವು ಬ್ರೇಕ್ ಮಾಡಿದ್ರೆ ಈ ಸಂಕಲ್ಪ ಮಧ್ಯದಲ್ಲಿ ಏನೋ ಒಂದು ಕಾರಣಗಳಿಂದ ನಿಂತೋಗುತ್ತೆ. ಈ ಒಂದು ಪರ್ಪಸ್ ಏನಿದೆ ಅದು ಈಸಿನೇ ಅಲ್ಲ. ಯಾಕಂದರೆ ಪ್ರತಿ ಒಂದು ಹಂತದಲ್ಲೂ ಆ ದೇವರು ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.